ಮೌನದಲ್ಲೊಂದು ಮಾತು ಎಪಿಸೋಡ್ ಒಂಬತ್ತು ಹಿಂದಿನ ಕಂತು ಮುಂದುವರೆದಿದೆ. ಅನ್ವಿತಾಳು ಜಾತಕದ ಹರಿದ ತುಂಡುಗಳನ್ನು ಆರ್ಯನ್ನ ಕೈಗೆ ಕೊಟ್ಟು ಹಿಂತಿರುಗಿ ನೋಡದೆ ಆಶ್ರಮದಿಂದ ಹೊರಟು ಹೋದಳು. ಆಗ ಆರ್ಯನ್ ಒಬ್ಬನೇ ಜಾತಕದ ತುಂಡುಗಳು ಮತ್ತು ಹರಕೆಯ ಪತ್ರವನ್ನು ಹಿಡಿದು ನಿಂತಿದ್ದ. ಗುರುಗಳು ಮೌನವಾಗಿ ಅವನನ್ನು ನೋಡಿದರು. ಆಗ ಆರ್ಯನ್ ಗುರುಗಳ ಬಳಿ ಓಡಿ ಬಂದ. ಗುರುಗಳೇ, ಜಾತಕದಲ್ಲಿ ಅಪಾಯವಿದೆ ಅಂದಿರಿ ಅಲ್ವಾ? ನಾನು ಅವಳನ್ನು ತಳ್ಳಿದೆ, ನನ್ನ ಹರಕೆ ಉಳಿಯಲಿ. ಅಂದ್ರೆ ನಾನು ಅವಳನ್ನು ದೂರ ಮಾಡ್ಕೋತೀನಿ, ನನ್ನ ಹರಕೆ ಉಳಿಯಲಿ ಎಂದು ಹೇಳ್ತಿದ್ದಾನೆ. ಅವಳು ನನ್ನಿಂದ ದೂರ ಹೋದರೆ ಬದುಕುತ್ತಾಳೆ. ಆಗ ಗುರುಗಳು ನಿಧಾನವಾಗಿ ನಕ್ಕರು. ನಿನ್ನ ಹರಕೆ ಪ್ರೀತಿಯನ್ನು ದ್ವೇಷಿಸಿದರೆ ಅವಳ ಪ್ರಾಣ ಉಳಿಯುತ್ತದೆ ಎಂದು ತಿಳಿದುಕೊಂಡಿದೆಯಾ ಎಂದು ಕೇಳಿದರು, ಹೀಯಾಳಿಸಿದರು. ಅವಳು ಈಗ ನಿನ್ನ ದ್ವೇಷವನ್ನೇ ಪ್ರೀತಿ ಎಂದು ಒಪ್ಪಿಕೊಂಡಿದ್ದಾಳೆ. ಅವಳ ಜೀವಕ್ಕೆ ಅಪಾಯ ಇನ್ನು ದೂರವಾಗಿಲ್ಲ. ಆರ್ಯನ್ ಆತಂಕದಿಂದ, ಹಾಗಾದರೆ ನಾನೇನು ಮಾಡಬೇಕು ಗುರುಗಳೇ ಎಂದು ಕೇಳಿದನು. ನಾನು ಅವಳನ್ನು ಪ್ರೀತಿಸುತ್ತೇನೆ ಎಂದು ಒಪ್ಪಿಕೊಳ್ಳಲೇ ಎಂದು ಕೇಳಿದ ಆರ್ಯನ್ ಗೊಂದಲದಿಂದ. ಇಲ್ಲ, ನೀನು ನಿಜವಾದ ಪ್ರೀತಿಯನ್ನು ತೋರಿಸಿದರೆ ನಿನ್ನ ಹರಕೆಯ ಮಾತು ಸುಳ್ಳಾಗುತ್ತದೆ. ಆಗ ಅಪಾಯ ಅಂತೂ ಖಚಿತ ಎಂದು ಹೇಳಿದರು. ಹಾಗಾದರೆ ನಾನು ಅವಳನ್ನು ಹುಡುಕಿ ಹೋಗಬೇಕಾ ಅಥವಾ ದೂರ ಇರಬೇಕಾ ಎಂದು ಮತ್ತೆ ಪ್ರಶ್ನಿಸಿದ ಆರ್ಯನ್. ಅವಳು ನಿನ್ನನ್ನು ಹುಡುಕಿಕೊಂಡು ಬರಲು ಸವಾಲು ಹಾಕಿದ್ದಾಳೆ. ಅವಳಿಗೆ ಬೇಕಾದ ಹಾಗೆ ಆಗಲಿ, ನೀನು ನಿನ್ನ ಕೆಲಸಕ್ಕೆ ಹೋಗು ಎಂದು ಗುರುಗಳು ಹೇಳಿದರು. ಆಗ ಆರ್ಯನ್ ಮನಸ್ಸಿನಲ್ಲೇ ಯೋಚಿಸಿದ, ಅಂದರೆ ನಾನು ಮೌನವಾಗಿ ಕಾಯಬೇಕಾ? ಹೌದು, ಅವಳ ನೆನಪು ಮರಳಿದರೆ ಅವಳು ನಿನ್ನ ಹಿಂದೆಯೇ ಬರುವಳು. ಆದರೆ ನೆನಪು ಮರಳಿದ ಮೇಲೂ ಅವಳು ನಿನ್ನನ್ನು ಪ್ರೀತಿಸಿದರೆ ನೀನು ಅವಳಿಂದ ದೂರ ಉಳಿಯಲು ಇನ್ನೊಂದು ದಾರಿ ಹುಡುಕಬೇಕು ಎಂದು ಗುರುಗಳು ಹೇಳಿದರು. ಆಗ ಆರ್ಯನ್ ಆಶ್ರಮದ ಮೆಟ್ಟಿಲು ಹಿಡಿದು ಹೊರಟ. ಅವನು ಮನೆಗೆ ಮರಳುವಾಗ ಮನಸ್ಸು ಭಾರವಾಗಿತ್ತು. ದ್ವೇಷವನ್ನು ತೋರಿಸುವಂತಿಲ್ಲ, ಹಾಗೆ ಪ್ರೀತಿಯನ್ನು ತೋರಿಸುವಂತಿಲ್ಲ. ಏನಪ್ಪ ನನ್ನ ಫಜೀತಿ ಎಂದು ಮನಸ್ಸಿನಲ್ಲೇ ಅಳತೊಡಗಿದ. ಇತ್ತ ಆಶ್ರಮದಿಂದ ಹೊರಟ ಅನ್ವಿತಾ ಬಸ್ಸಿನಲ್ಲಿ ತನ್ನ ಊರಿಗೆ ಹೊರಟಳು. ಅವಳ ಬಳಿ ಇರುವುದು ಕೇವಲ ಆರ್ಯನ್ನ ಪ್ರೀತಿಯ ನೆನಪು ಮತ್ತು ಅವನನ್ನು ಗೆಲ್ಲುವ ಸವಾಲು. ಅವಳ ತುಟಿ ಮೇಲೆ ಒಂದ ಸಣ್ಣ ನಗು ಅಷ್ಟೇ. ಮಾಮ, ಜಾತಕಕ್ಕಿಂತ ನನ್ನ ಪ್ರೀತಿ ದೊಡ್ಡದು, ನೀವೇ ನನ್ನನ್ನು ಹುಡುಕಿ ಬರುತ್ತೀರಾ ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಮನೆಯಲ್ಲಿ ಉಮಾ ಅವರು ಚಿಂತೆಗೀಡಾಗಿದ್ದರು. ಆರ್ಯನ್ ಬಂದ ತಕ್ಷಣ, ಅನ್ವಿತಾ ಎಲ್ಲಿದ್ದಾಳೆ ಆರ್ಯನ್, ನಿನ್ನ ಜೊತೆ ಬಂದಿಲ್ವಾ ಎಂದು ಕೇಳಿದರು. ಅವಳು ಬರುವುದಿಲ್ಲ ಅತ್ತೆ, ಅವಳೇ ಸವಾಲು ಹಾಕಿದ್ದಾಳೆ, ಅವಳಿಗೆ ಬೇಕಾದ ಹಾಗೆ ಆಗಲಿ ಎಂದು ಆರ್ಯನ್ ಕೋಪದಿಂದ ಉತ್ತರಿಸಿದ.
ಆಗ ಅವನು ತನ್ನ ರೂಮಿಗೆ ಹೋಗಿ ಹಾಸಿಗೆ ಮೇಲೆ ಜಾತಕ ಮತ್ತು ಹರಕೆ ಪತ್ರವನ್ನು ಎಸೆದ. ಅವನ ಕಣ್ಣುಗಳಲ್ಲಿ ನಿದ್ದೆ ಇರಲಿಲ್ಲ. ಅವನ ಹರಕೆ ಅವನನ್ನೇ ಬಂಧಿಸಿತ್ತು. ಕತೆ ಮುಂದುವರೆಯುವುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.